ಹತ್ರ ಹೇಳಿದೆ, ನೀವೊಂದು ಹತ್ತು ಸಾವಿರ ಕೋಟಿ ಬಿಡುಗಡೆ ಮಾಡಿ ಒಟ್ಟಿಗೆ ಹೋಗುವ ಅಂತ ಹೇಳಿ, ಇದ್ರಲ್ಲಿ ಏನ್ ತಪ್ಪು?
ನಡೀರಿ,
ಒಂದು ಹತ್ತು ಸಾವಿರ ಕೋಟಿ ಬಿಡುಗಡೆ ಮಾಡಿ ಒಟ್ಟಿಗೆ ಹೋಗುವ, ಅದೇ ಒಟ್ಟಿಗೆ ಹೋಗುವ ಹತ್ತು ಸಾವಿರ ಕೋಟಿ.
ನೀವೇ ಡೇಟ್ ಫಿಕ್ಸ್ ಮಾಡ್ಬಿಡಿ, ನಾವು ಬರ್ತೀವಿ. ಪ್ರಧಾನಮಂತ್ರಿಗಳ ಹತ್ರ ಡೇಟ್ ಒಂದು ಫಿಕ್ಸ್ ಮಾಡ್ಬಿಡಿ, ನಾವು ಬರ್ತೀವಿ.
ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಬಗ್ಗೆ ಇವರು
ಅಲ್ಲ, ನಾಳೆನೆ ನಾಳೆನೆ ಒಂದು ಹತ್ತು ಸಾವಿರ ಕೋಟಿ ರಿಲೀಸ್ ಮಾಡ್ತೀವಿ. ನಿಮ್ಮ ಮುಖ್ಯಮಂತ್ರಿಗೆ ನಾವೆಲ್ಲರೂ ಬರ್ತೀವಿ. ವಿಧಾನ ಪರಿಷತ್ ಸದಸ್ಯರ ಸಂಬಂಧ ಇಲ್ಲ ಅಂದ್ರೂ ನಮ್ಮ ಎಂ ಪಿಗಳನ್ನೆಲ್ಲ ಹಿಡ್ಕೊಂಡ್ ಬರ್ತೀವಿ, ಆಯ್ತಾ?
ಅಲ್ಲ, ಈಗ ತಂಗಡಿಗೆ ಸಾಹೇಬರು ಹೊರಟೋದ್ರ
ನಾಳೆನೇ ರಿಲೀಸ್ ಮಾಡ್ತೀವಿ ಒಂದು ಹತ್ತು ಸಾವಿರ ಕೋಟಿ.
ಸಾಹೇಬ್ರೆ, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಬಗ್ಗೆ ಚರ್ಚೆ ಇರುತ್ತಲ್ಲ, ತಂಗಡಿಗೆ ಸಾಹೇಬರು ಹೊರಟೋದ್ರು. ಸರ್, ದಲಿತರು ಬಂದರೆ ಹೋಟೆಲ್ ಬಂದ್, ದಲಿತರು ಬಂದರೆ ಹೋಟೆಲ್ ಬಂದ್. ನೀವು ಮಾಡಿದ್ದೀರಿ ಅಂತ ನಾನು ಹೇಳಿಲ್ಲ, ನೀವು ಉತ್ತರ ಕೊಡಬೇಕಾದ್ರೆ ನೀವು ತಾನೆ. ಕೊಪ್ಪಳ ಜಿಲ್ಲೆಯಲ್ಲಿ ಒಬ್ಬ ಹುಡುಗ, ಸಭಾಪತಿಯವರೇ, ವಿನಯ್ ಅಂತೇಳಿ ಒಬ್ಬ ಹುಡುಗ ದೇವಸ್ಥಾನಕ್ಕೆ ಹೋದ. ಅವನ ಅಪ್ಪ ಅಮ್ಮನಿಗೆ ಇಪ್ಪತ್ತೈದು ಸಾವಿರ ದಂಡ ಹಾಕಿದ್ರು ಎರಡು ವರ್ಷದ ಕೆಳಗೆ. ಹರಿಪ್ರಸಾದ್ ಸಾಹೇಬ್ರೆ, ನಿಮ್ಮ ಆಸಕ್ತಿ ಸಬ್ಜೆಕ್ಟ್ ಕೇಳಿ. ಅವನ ಅಪ್ಪ ಅಮ್ಮನಿಗೆ ಇಪ್ಪತ್ತೈದು ಸಾವಿರ ದಂಡ ಹಾಕಿದ್ರು. ಪ್ರಕರಣ ಆಯಿತು, ಕೇಸ್ ಆಯಿತು, ತನಿಖೆ ಆಯಿತು. ನಾನು ಅವ್ರನ್ನ ಕರೆದೆ. ಕರೆದ ಆ ಮಗುವನ್ನು ನಮ್ಮ ಇಲಾಖೆ ಮೂಲಕ ದತ್ತು ತಗೊಂಡೆ. ನೀನು ಡಾಕ್ಟರ್ ಆಗಲಿಕ್ಕೆ, ಇಂಜಿನಿಯರ್ ಆಗಲಿಕ್ಕೆ ಎಷ್ಟು ಬೇಕೋ ನಮ್ಮ ಇಲಾಖೆ ಹಣ ಅವನಿಗೆ ಅಂತೇಳಿ ಬರೆದು ಕೊಟ್ಟೆ, ಆದೇಶ ಮಾಡಿದೆ. ಆ ಮಗುವಿನ ಹೆಸರಲ್ಲಿ ವಿನಯ ಸಾಮರಸ್ಯ ಅಂತ ಒಂದು ಯೋಜನೆ ಮಾಡಿದೆ. ಆ ಯೋಜನೆಗೆ ಒಂದೊಂದು ಗ್ರಾಮ ಪಂಚಾಯತಲ್ಲಿ, ತಾಲೂಕು ಪಂಚಾಯತಲ್ಲಿ, ಜಿಲ್ಲಾ ಪಂಚಾಯತಲ್ಲಿ ಒಂದೊಂದು ವಿಧಾನಸಭಾ ಕ್ಷೇತ್ರಕ್ಕೆ ಹತ್ತಾರು ಕೋಟಿ ರೂಪಾಯಿನ ಬಿಡುಗಡೆ ಮಾಡಿ ಈ ಅಸ್ಪೃಶ್ಯತೆ ಅನ್ನೋದು ಇನ್ನೊಂದು ಐದು ವರ್ಷದಲ್ಲಿ ಇರಬಾರ್ದು ಅನ್ನುವಂಥ ಮಟ್ಟದಲ್ಲಿ ನಾವು ಒಟ್ಟಾಗಿ ಕೆಲಸಗಳು ಮಾಡಬೇಕು ಅಂದೆ. ಎಲ್ಲ ಸಾಧು ಸಂತರಿಗೆ ವಿನಂತಿ ಮಾಡಿದೆ, ಎಲ್ಲ ದಾರ್ಶನಿಕರಿಗೆ ವಿನಂತಿ ಮಾಡಿದೆ. ಪ್ರಜಾಪ್ರಭುತ್ವದಲ್ಲಿ ಅಸ್ಪೃಶ್ಯತೆ ಅಪರಾಧ ಅಲ್ಲ, ಆದರೆ ಜಗತ್ತಿನ ಯಾವುದೂ ಅಪರಾಧ ಅಲ್ಲ. ಅಸ್ಪೃಶ್ಯತೆ ಅಪರಾಧ ಅಲ್ಲ ಆದರೆ ಜಗತ್ತಿನ ಯಾರು ಯಾವುದೂ ಅಪರಾಧ ಅಲ್ಲ ಅನ್ನುವಂಥ ಸ್ಥಿತಿ ಇರುವಾಗ ಈ ಅಸ್ಪೃಶ್ಯತೆ ನಿವಾರಣೆ ಮಾಡಬೇಕು ಅಂತೇಳಿ ಆ ಮಗುವಿನ ಹೆಸರಿನಲ್ಲಿ ವಿನಯ ಸಾಮರಸ್ಯ ಅಂತ ಒಂದು ಯೋಜನೆ ತಂದೆ. ಅದು ಅನುಷ್ಠಾನ ಆಗ್ತಾ, ಹಣ ಬಿಡುಗಡೆ ಮಾಡಿದೆವು. ಅನುಷ್ಠಾನ ಆಗ್ತಾ ಇರುವಾಗಲೇ ಚುನಾವಣಾ ನೀತಿ ಸಂಹಿತೆ ಬಂತು. ಅದನ್ನು ಕೈ ಬಿಟ್ಟೇ ಬಿಟ್ಟಲ್ಲ ಆ ಯೋಜನೆ. ಆ ಯೋಜನೆ ಕೈ ಬಿಟ್ಟು. ನಾನು ಹೇಳ್ತಾ ಇರೋದು ಇದು ನಿರಂತರ, ಇದು ಇವತ್ತು ಆ ಸರ್ಕಾರ ಈ ಸರ್ಕಾರ ಅಂತಲ್ಲ. ಏನು ಹೇಳುತ್ತೆ ನಂಗೆ ಗೊತ್ತಿಲ್ಲ, ನೀವು ಉತ್ತರ ಕೊಡಬೇಕು. ಕೊಪ್ಪಳ ತಾಲೂಕಿನ ಹಾಲವರ್ತಿ ಗ್ರಾಮದ ಕೆರೆಕಾವಲು ಕ್ಷೌರಕ್ಕೂ ಇಲ್ಲ ಅವಕಾಶ, ಕ್ಷೌರ ಮಾಡ್ಲಿಕ್ಕೂ ಇಲ್ಲ. ದಲಿತರೋಗಿ ಕ್ಷೌರ ಶಾಪಿಗಿದ್ರೆ ಅವನಿಗೆ ಕ್ಷೌರ ಇಲ್ಲ. ದಲಿತರೋಗಿ ಹೋಟೆಲ್ಗೆ ಹೋದ್ರೆ ಹೋಟೆಲ್ ಬಂದ್. ಯಾವ ನಾಗರಿಕ ಸಮಾಜದಲ್ಲಿ ನಾವಿದ್ದೇವೆ? ಇದು ನಾನು ನೀವೇ ಅಂತ ಹೇಳಿಲ್ಲ, ಇದಕ್ಕೆಲ್ಲ ಸರ್ಕಾರ ಕಾರಣ ಅಂತ ನಾನು ಹೇಳಿಲ್ಲ. ಆ ಸರಿಪಡಿಸ್ಬೇಕಾದ್ ಯಾರು?
ನಾವಂತೂ ಪ್ರಶ್ನೆ ಅಲ್ಲ, ತಾವು ತಾವು ಒಳ್ಳೆಯವರು ಅಂತ ಒಳ್ಳೆ ಕೆಲಸ ಮಾಡಿದಿರಿ ಏನ್ರಿ, ನಿಮ್ಮ ಬಗ್ಗೆ ಅಪಾರವಾದ ಗೌರವದ. ಆದ್ರೆ ಈ ಅನಿಷ್ಟ ಪದ್ಧತಿಗಳು, ಕೆಟ್ಟ ಪದ್ಧತಿಗಳು ಬಂದು ಎಲ್ಲಿಂದ ಅಂತೇಳಿ ಅದನ್ನು ಕೂಡ ಸ್ವಲ್ಪ ಆತ್ಮಾವಲೋಕನ ಮಾಡ್ಕೊಳ್ಬೇಕು ನೀವು.
ಯಾರು ನಾವು ಮಾಡಿದ ಅಲ್ಲ, ನಾವು ಮಾಡ ಏನ್ ಮಾತಾಡ್ತೀರಿ ತಾವು ಹೇಳಿ?
ಕರೆಕ್ಟ್
ಒಂದು ಸರ್ಕಾರಕ್ಕೆ ಒಂದು ಸರ್ಕಾರಕ್ಕೆ ಜವಾಬ್ದಾರಿ ಬೇಕು.
ತಿಳ್ಕೊಬಿಡಿ, ಸ್ವಲ್ಪ ಇತಿಹಾಸ ತಿಳ್ಕೊಬಿಡಿ.
ಸರ್ಕಾರ ಜವಾಬ್ದಾರಿ ಬೇಕು ನಿಮಗೆ.
ಗೊತ್ ನಿಮ್ಗೆ ಗೊತ್ತಿದೆ ಪೂಜಾರಿ ಅವರು, ಮಾತಾಡಕ್ ಆಗಲ್ಲ ನಿಮ್ಗೆ.
ಸರ್ಕಾರದಲ್ಲಿ ನಿಮ್ಗೆ ಜವಾಬ್ದಾರಿ ಬೇಕು.
ನೀವು ಒಳ್ಳೆಯವರು, ನಿಮ್ಗೆ ಗೊತ್ತಿದೆ, ಒಳ್ಳೆ ಕೆಲಸ ಮಾಡಿದಿರ ನೀವು.
ಈ ನಿಮ್ಗೆ ಗೊತ್ತು, ನಿಮ್ಗೆ ಗೊತ್ತಿಲ್ಲ ನಾವು ಒಳ್ಳೆಯವನಂತ ಹೇಳಿ ನಾನು ಕೆಟ್ಟವ್ರ ಸ್ಥಾನ ನಿಲ್ಲಿಸ್ತೀರಿ ನೀವು. ಅದಲ್ಲ ಅದಲ್ಲ ಅದಲ್ಲ. ಇಲ್ಲಿರುವಂತದ್ದು ಸಭಾಪತಿಯವರೇ, ಒಂದು ಸರ್ಕಾರ ಗರಬಡ್ದು ಎದ್ದು ನಿಲ್ಬೇಕು. ನಿಮ್ಮ ಸಮಾಜ ಕಲ್ಯಾಣ ಮಂತ್ರಿಗಳು, ಹಿಂದುಳಿದ ವರ್ಗದ ಮಂತ್ರಿಗಳು, ಮುಖ್ಯಮಂತ್ರಿಗಳು.
ಒಂದು ನಿಮಿಷ, ಒಂದೇ ಒಂದೇ ಒಂದು ನಿಮಿಷ. ಚೆಲ್ ಚೆಲ್ವಾದಿ,
ಇಲ್ಲ ಅಂತ ಮನಸ್ಸನ್ನ ಇಟ್ಕೊಂಡು ಕೇಳ್ಕೊಳ್ಬೇಕು. ಅಸ್ಪೃಶ್ಯತೆ ಎಲ್ಲೆಲ್ಲಿಂದ ಬಂದಿದೆಯೋ ಅದು ಪ್ರಶ್ನೆ ಇಲ್ಲ. ಈಗ ಈಗ
ಈಗ
ಪ್ರಶ್ನೆ ಅನ್ಯಾಕಿಲ್ಲ, ಅದು ಇಲ್ಲ ಅಂದ್ರೆ ಏನು?
ಇರ್ತಕ್ಕಂಥದ್ದು ಆಚರಣೆ ಯಾರ್ಯಾರು ಮಾಡ್ತಾ ಇಲ್ಲ ಅವ್ರಿಗೆ.
ಅದು ಎಲ್ಲಿಂದ ಬಂತು ಬೇಕಲ್ಲ.
ಮುಟ್ಕೊಂಡು ಹೇಳ್ಬೇಕು.
ಯಾಕೆ ನಾರಾಯಣಗೌಡರು
ಅಲ್ಲ, ಅದು ಪ್ರಶ್ನೆ ಇಲ್ಲ
ಒಂದ್ ನಿಮಿಷ
ಯಾಕೆ ಪ್ರಶ್ನೆ ಇಲ್ಲ ಇದು?
ಅಂದ್ರೆ ಅದು ಎಲ್ಲಿಂದ ಬಂತಲ್ಲ ಬೇಕಲ್ಲ, ಚರ್ಚೆ
ಒಂದ್ ನಿಮಿಷ
ಎಲ್ಲಿಂದ
ಯಾಕೆ ಪ್ರಶ್ನೆ ಇಲ್ಲ?
ಆಗ್ಬೇಕಲ್ಲ.
ಬಂತು?
ಅದು ಬೇಡ,
ಅಲ್ಲ,
ಒಂದ್ ನಿಮಿಷ.
ಅದು ಬೇಡ ನಿಮ್ಗೆ.
ಅಸ್ಪೃಶ್ಯತೆ, ಅಸ್ಪೃಶ್ಯತೆಯಲ್ಲಿ ಇರ್ತಕ್ಕಂಥ
M B M B M B
ಅನ್ನೋದು ಮೂಲದಿಂದನೇ
ಜನರನ್ನ
ಆ
ಬರ್ಬೇಕು.
ಅಸ್ಪೃಶ್ಯತೆಯಾಗಿ
ಅದಕ್ಕೆ
ವಿರೋಧ ಪಕ್ಷದವ್ರೆ,
ಇಟ್ಟಿರ್ತಕ್ಕಂಥ ಪ್ರತಿಯೊಬ್ಬರು ಇದ್ದಾರೆ,
ಅದಕ್ಕೆ ಬಸವಣ್ಣವ್ರು ಬಂದಿದ್ದು,
ನಾಯಕರೇ,
ಪ್ರತಿಯೊಬ್ಬರು ಇದ್ದಾರೆ.
ಅದಕ್ಕೆ ಬಸವಣ್ಣವ್ರು ಬಂದಿದ್ದು ಅದ್ರೆಲ್ಲ ತೊಳಿಲಿಕ್ಕೆ.
ಆದ್ರೆ ಅದರಿಂದ ಅದನ್ನ ಮನಸ್ಸಿಂದ ಕಿತ್ತಾಕ್ಬಿಡ್ಬೇಕು.
ಚಲವಾದಿ, ಚಲವಾದಿ ಒಂದೇ ಒಂದು ನಿಮಿಷ, ಒಂದೇ ಒಂದು ನಿಮಿಷ.
ಹೇಳಿ ಹೇಳಿ ಹೇಳಿ.
ಚಲವಾದಿ ಅವ್ರ ಮಧ್ಯದಲ್ಲಿ ಬಂದ್ರು, ಅದಕ್ಕೆ ನಾನು ಹೇಳಿಲ್ಲ. ತಾವು ಬಹಳ ಗಂಭೀರವಾದ ವಿಚಾರವನ್ನ ಪ್ರಸ್ತಾಪ ಮಾಡಿದ್ದೀರಿ. ದಲಿತರಿಗೆ ಹೋಟೆಲಲ್ಲಿ ಕಾಫಿ ಕುಡಿಯಕ್ಕೆ ಬಿಡೋದಿಲ್ಲ, ಇದೇನು ಹೊಸದೇನಲ್ಲ. ಇದರಲ್ಲಿ ನಾವು ಸಾಮೂಹಿಕವಾಗಿ ನಮ್ಮ ತೀ ಇದು ತೀರ್ಮಾನವನ್ನು ತೆಗೆದುಕೊಳ್ಬೇಕಾಗುತ್ತೆ. ದಲಿತರನ್ನ ಮಾನವರಾಗಿ ಕಾಣಬೇಕಾದ್ರೆ ಏನು ಮಾಡಬೇಕು ಅಂತ ಹೇಳಿ ಇದರಲ್ಲಿ ರಾಜಕೀಯ ಮಾಡಿದ್ರೆ ಆಗೋದಿಲ್ಲ. ಕಾಂಗ್ರೆಸ್ ಪಕ್ಷ, ಬಿ ಜೆ ಪಿ, ಜನತಾದಳ ಅಂತ ಹೇಳಿ ನಾವೆಲ್ಲರೂ ಸಹ ಒಟ್ಟಿಗೆ ಆದರೆ ಆಗುತ್ತೆ. ಯಾಕಂದರೆ ಆ ವಿಚಾರ ಮಾತಾಡಕ್ಕೆ ಹೋದ್ರೆ, ರಾಜಕೀಯವಾಗಿ ಮಾತಾಡಕ್ಕೆ ಹೋದ್ರೆ ದಲಿತರ ಪರಿಸ್ಥಿತಿ ನಾವು ಭಾಳಷ್ಟು ಹೇಳ್ಬೋದು. ಆದ್ದರಿಂದ ಅದಾಗೋದಿಲ್ಲ. ತಾವು ಒಳ್ಳೆ ಕಾರ್ಯಕ್ರಮಗಳು, ತಾವು ಸಾಮಾಜಿಕ ಸೋಷಿಯಲ್ ವೆಲ್ಫೇರ್ ಮಿನಿಸ್ಟರ್ ಇದ್ದಾಗ ತಂದಿದ್ದೀರಿ, ಇಲ್ಲ ಅಂತ ನಾವು ಹೇಳೋದಿಲ್ಲ. ಕಾಳಜಿಯೂ ಸಹ ಇದೆ. ಆದರೆ ಅದರಲ್ಲಿ ರಾಜಕೀಯ ಬೇಕಾಗಿಲ್ಲ, ಕಟ್ಟುನಿಟ್ಟಿನ ಕ್ರಮ ಆಗಬೇಕು ಅಂತ ಹೇಳಿ ಮೊನ್ನೆ ಸಹ ಹೈಕೋರ್ಟ್ ಕೂಡ ಚಾಟಿ ಬೀಸಿದೆ. ಏನು ಈ ಮಲ ಹೊರ ಹೋಗ್ತ ಹೊರ್ತಕ್ಕಂಥ ಕೆಲಸ, ಇದು ಸಫಾಯಿ ಕರ್ಮಚಾರಿ ಅವರು ಸತ್ತಿರ್ತಕ್ಕಂಥ ವಿಚಾರ ಕೂಡ ಹೈಕೋರ್ಟ್ ಚಾಟಿ ಬೀಸಿದ್ರೂ ನಾವು ಯಾರೂ ಸಹ ಅದ್ರ ಬಗ್ಗೆ ಗಮನ ಕೊಡ್ತಾ ಇದ್ದು, ನಿಮ್ಮ ಸರ್ಕಾರ ಇದ್ದಾಗಲೂ ಹೈಕೋರ್ಟ್ ಹೇಳಿತ್ತು, ನಮ್ಮ ಸರ್ಕಾರ ಬಂದಾಗಲೂ ಹೇಳಿದೆ. ಆದ್ರಿಂದ ಇದನ್ನ ಚರ್ಚೆ ಆಗೋ ಬದಲು ಬೇರೆ ರೀತಿ ಚರ್ಚೆ ಮಾಡೋದು ಒಳ್ಳೇದು ವಿನಃ ಇದರಲ್ಲಿ ರಾಜಕೀಯ ಮಾಡೋದು ಬೇಡ ಅಂತ ತಮ್ಮಲ್ಲಿ ಮನವಿ.
ನೀವು ರಾಜಕೀಯ ಮಾಡಿಲ್ಲ ನಾನು.
ಹ್ಮ್
ನೀವು ರಾಜಕೀಯ ಕೆಳ್ಕೊಂಡು ಯಾಕೆ ಹೋಗ್ತೀರೋ ನಂಗೆ ಗೊತ್ತಿಲ್ಲ. ನಾನು ಹೇಳಿದ್ದು ವಿರೋಧ ಪಕ್ಷದ ಸ್ಥಾನದಿಂದ ಇವತ್ತಿನ ಪತ್ರಿಕೆಯಲ್ಲಿ ಬಂದಿರುವಂತಹ, ಪ್ರಜಾವಾಣಿ ಪತ್ರಿಕೆಯಲ್ಲಿ ಬಂದಿರುವಂತಹ ಮಾಹಿತಿಯನ್ನು ನಿಮ್ಗೆ ಕೊಟ್ಟು ನೀವು ಇದನ್ನು ಮಾಡಿದ್ದೀರಿ ಅಂತ ನಾನು ಹೇಳಿಲ್ಲ. ಸರಿಪಡಿಸಬೇಕಾದ ಜವಾಬ್ದಾರಿ ಸರ್ಕಾರದ ಮೇಲಿದೆ, ಉತ್ತರ ಕೊಡುವಾಗ ಹೇಳಿ ಅಂದೆ. ಆ? ಇದೇ ತಪ್ಪ? ನಂದೇ ತಪ್ಪ?
ಇಲ್ಲ ಸರಿ, ನೀವು ಹೇಳೋದು
ಅಲ್ಲ, ನಂದೇ ತಪ್ಪ. ಈ ಪ್ರಜಾಪ್ರಭುತ್ವದಲ್ಲಿ ವಿರೋಧ ಪಕ್ಷ ಸ್ಥಾನದಿಂದ ಸರ್ಕಾರದಲ್ಲಿ ನೋಡಿ ಹೀಗಾಗಿದೆ, ಕ್ಷೌರ ಮಾಡ್ತಾ ಇಲ್ಲ ಪರಿಶಿಷ್ಟ ಜಾತಿಯವರಿಗೆ, ಹೋಟೆಲ್ ಬಂದ್ ಮಾಡಿದ್ದಾರೆ, ಹೋಟೆಲ್ ಬಂದ್ ಮಾಡಿದ್ದಾರೆ. ಇಂಥ ದಾರುಣ ಪರಿಸ್ಥಿತಿಗಳಿರುವಾಗ ಇವತ್ತು ಈ ಪತ್ರಿಕೆಯಲ್ಲಿ ಬಂದಿದೆ, ಪ್ರಕರಣ ದಾಖಲಾಗಿದೆ ಇರಬಹುದು. ಪ್ರಜಾವಾಣಿ ಪತ್ರಿಕೆಯಲ್ಲಿ ತಾವು ಬಂದಿರುವ ಹಿನ್ನೆಲೆಯಲ್ಲಿ ಇದರ ಬಗ್ಗೆ ಕ್ರಮ ಕೈಗೊಂಡು ಉತ್ತರ ಕೊಡುವಾಗ ಹೇಳಿ ಅನ್ನೋದು ನನ್ನ ಉದ್ದೇಶ. ನಂದೇ ತಪ್ಪ ಸಭಾಪತಿಯವರೇ? ಅಲ್ಲ, ನನ್ನ ತಪ್ಪ ನೀವು ಹೇಳಲಿಲ್ಲ, ಆದ್ರೆ ನನ್ನ ಸರಿ ಇಲ್ಲ ಅಂತ ಹೇಳ್ತೀರಿ ನೀವು ಅಷ್ಟೇ.
ತಪ್ಪಂತ ಹೇಳ್ತಾ ಇಲ್ಲ, ನಾವು ಹೇಳೋದನ್ನೆಲ್ಲ ತಪ್ಪು ಅಂತ ನೀವು ತಿಳ್ಕೊಂಡ್ರೆ ನಾವೇನ್ ಮಾಡೋಕ್ಕಾಗುತ್ತೆ?
ಹ್ಮ್ ಇಲ್ಲ ಇಲ್ಲ ಅಲ್ಲ, ನೀವು ಮಾತಾಡುವಾಗ ಏನ್ ಹೇಳ್ತೀರಿ ಅಂದ್ರೆ ನನ್ಗನ್ಸುದು ನನ್ಗನ್ಸುದು ನೀವು ಇವತ್ತು ಮಂತ್ರಿಗಳಲ್ಲದೆ ಇರ್ಬೋದು, ಮಂತ್ರಿಗಳಿದ್ದಾರೆ ಎದುರುಗಡೆ.
ಸ್ವಲ್ಪ ಕಾಮಾಲೆ ಕಣ್ಣಿಂದ ಹೊರಗಡೆ ಬರಬೇಕು.
ಶಿವಸ್ವಾಮಿ ಪತ್ರಿಕೆ ಕಳಿಸಿಕೊಡಿ ನನಗೆ, ಯಾರಂತ ನೋಡ್ತೇವೆ, ನಾಳೆ ಉತ್ತರ ಕೊಡ್ತೇವೆ, ಕ್ರಮ ತಗೊಳ್ತೇವೆ ಹೇಳೋ ಅಧಿಕಾರ ಯಾರಿಗೆ? ನಂಗ?
ಮುಖ್ಯಮಂತ್ರಿಗಳು ಸುದೀರ್ಘವಾಗಿ ಉತ್ತರ ಕೊಡ್ತೀವಿ ಈ ವಿಷಯದಲ್ಲಿ.
ಸರಿ ಆಯ್ತು, ಸರಿ, ಸ್ವಲ್ಪ ತಡ ಆದ್ರೂ ಕೂಡ ಹೇಳಿದ್ರಲ್ಲ, ಅದೇ ಖುಷಿ ನಮಗೆ. ಈಗ ಸಭಾಪತಿ ಈಗ ಈಗ ನಾನು ಹೇಳ್ತಾ ಇರೋದು ಇದು ಎಲ್ಲಿಂದ ಬಂತು ಅಂತ ಕೇಳಿದ್ರೆ, ಎಲ್ಲಿಂದ ಬಂತು ಕೇಳಿದ್ರೆ, ಅಖಂಡ ಶ್ರೀನಿವಾಸ ಮೂರ್ತಿ ಅನ್ನುವಂಥ ಶಾಸಕ, ಯಾವ ಪಾರ್ಟಿ ಏನು ನಂಗೆ ಅದು ಯಾವುದೂ ಅಲ್ಲ, ಕಾಂಗ್ರೆಸ್ ಪಕ್ಷ ಶಾಸಕ ಏನ್ ಬೇಕಾರಾಗಿರ್ಲಿ, ಅವ್ರ ಮನೆಗೆ ಹೋಗಿ ಬೆಂಕಿ ಕೊಡ್ತಾರೆ.
ನಾನು ಹೇಳ್ತಾ ಇರೋದು ಕೇಳಿ, ನಾನು ಹೇಳ್ತಾ ಇರೋದು ಕೇಳಿ. ಹರಿಪ್ರಸಾದ್ ಸಾಹೇಬ್ರೆ, ನಿಮ್ಮ ಮನಸ್ಸು ಒಪ್ಪುದಿಲ್ಲ, ಬಾಯಲ್ಲಿ ಬೇರೆ ಹೇಳ್ಬೇಡಿ.
ವಿರೋಧ ಪಕ್ಷ ನಾಯಕರೇ, ರಾಮನಾಥ್ ಕೋವಿಂದ್ ಕೋವಿಂದ್ ಅವರು ಈ ದೇಶದ ರಾಷ್ಟ್ರಪತಿ.
ಹಾ,
ನಿಮ್ಮ ಭುವನೇಶ್ವರನಲ್ಲಿ ಜ ಪೂರಿ ಜಗನ್ನಾಥ ದೇವಸ್ಥಾನಕ್ಕೆ ಹೋದ್ರೆ ಹೊರಗಡೆ ನಿಲ್ಲಿಸ್ಬಿಟ್ಟಿದ್ರು.
ಯಾ ನಿಮಗೆ ರಾಷ್ಟ್ರಪತಿ ಮಾಡಿದ್ದಾರೆ, ರಾಷ್ಟ್ರಪತಿ ಮಾಡಿದ್ ನಾವು
ನೀವೇ ನೀವೇ
ಅಲ್ಲ, ಅವ್ರು ಮಾಡಿ
ಹೊರಗೆ ಹೊರಗೆ
ಅಂಥವ್ರೊಬ್ಬರನ್ನ,
ಇನ್ಸಲ್ಟ್ ಮಾಡೋದು.
ನಿಲ್ಲಿಸ್ಲಕ್ಕ
ನೀವೇ
ಅಂತ ಅಸ್ಪೃಶ್ಯತೆಗೊಳಗಾದಂಥ ವ್ಯಕ್ತಿಯೊಬ್ಬರನ್ನ
ಅಲ್ಲ, ರಾಷ್ಟ್ರಪತಿ ಮಾಡಿದ್ದು ಹೊರಗೆ ನಿಲ್ಲಿಸ್ಲಕ್ಕ?
ಮುರ್ಮು,
ಹೇಳಿ.
ಪೂಜಾರಿ ಅವರೇ,
ರಾಮನಾಥ್ ಗೋವಿಂದ್
ದ್ರೌಪದಿ ಮುರ್ಮು,
ವಿರೋಧ ಪಕ್ಷ ನಾಯಕರ
ಕೋವಿಂದ್ರವರು ಸಭಾಪತಿಯವರೇ,
ದ್ರೌಪದಿ ಮುರ್ಮು
ಸಭಾಪತಿಗಳೇ, ರಾಷ್ಟ್ರಪತಿ ಮಾಡಿದ್ದು ಹೊರಗೆ ನಿಲ್ಲಿಸ್ಲಿಕ್ಕೆ.
ಇವರು ಏನೇನೋ ದಾರಿ, ನೀವು ದಾರಿ ತಪ್ಪಿಸೋದು.
ಅಲ್ಲ,
ಈಗ ಇಲ್ಲಿ ಕೇಳಿ,
ಓ, ಅದಕ್ಕೆ ಮಾಡಿದ್ರ ನೀವು?
ದ್ರೌಪದಿ ಮುರ್ಮು,
ಹೊರಗಡೆ
ಅಲ್ಲ ಕೇಳಿ,
ಅದಕ್ಕೆ ಪಾರ್ಲಿಮೆಂಟ್
ನಿಂದಿರ್ಬೇಕು,
ಅಲ್ಲ ಕೇಳಿ,
ಇನಾಗ್ರೇಟ್
ದ್ರೌಪದಿ ಮುರ್ಮು
ಹೊರಗಡೆ ನಿಂದಿರ್ಬೇಕು ಅಂತ ರಾಷ್ಟ್ರಪತಿ ಮಾಡಿದ್ರಾ?
ಈಗ ಹರಿಪ್ರಸಾದ್ರು ಹರಿಪ್ರಸಾದ್ರು ದಾರಿ
ಪಾರ್ಲಿಮೆಂಟ್ ಇನಾಗ್ರೇಷನ್ ಅವ್ರಿಗೆ.
ಓ, ಅದು ಅರ್ಥ ಆಯ್ತು ಬಿಡಿ ನಿಮ್ದು, ಅರ್ಥ ಆಯ್ತು ಪೂಜಾರಿ ಅವರು.
ತಪ್ಪಿಸೋದು ಬೇಡ, ಕೇಳಿ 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 ಕೇಳಿ. ಅಲ್ಲ ಅಲ್ಲ, ಹರಿಪ್ರಸಾದ್ ದಾರಿ ತಪ್ಪಿಸೋದು ಬೇಡ.
ಅಂದ್ರೆ ಇವರೆಲ್ಲರೂ ಮಾಡೋದು ಯಾಕಂದ್ರೆ ಹೊರಗಡೆ ನಿಲ್ಬೇಕು, ಇವರು ಹೊರಗಡೆ
ಅಂತ ಪರಿಶಿಷ್ಟ ಜಾತಿಯ
ವಿರೋಧ ಪಕ್ಷ ನಾಯಕರೇ,
ನಿಲ್ಬೇಕು, ಅದಕ್ಕೆ.
ಕೇಳಿ
ಸಂಸತ್ ಭವನಕ್ಕೆ ಸಂಸತ್ ಭವನಕ್ಕೆ ಒಳಗಡೆ
ಕರೆಕ್ಟ್
ಸರ್ಕಾರ ಭಾರತೀಯ
ಬಿಡ್ಲಿಲ್ಲಪ್ಪ ನೀವು.
ಕೇಳಿಯಪ್ಪ.
ಹೊರಗಡೆ ಕರೆಕ್ಟ್ ಆಗಿ
ಅಲ್ಲ, ನೀವು
ದ್ರೌಪ ಅವರನ್ನ ಪೂಜೆ
ಹೇಳಿ.
ಏನೇನೋ ಮಾತಾಡಬೇಡಿ,
ಅಲ್ಲಲ್ಲ,
ಇಲ್ಲ, ಒಪ್ತೀವಿ ಇದು ನಾನು.
ಕೇಳಿ. ಅಲ್ಲ, ಎಂತ
ಅವ್ರನ್ನ ಪೂಜೆ ಮಾಡಿರ್ಲಿಲ್ಲ.
ಈಗ
ಮಾತಾಡ್ತೀರಪ್ಪ?
ಸತ್ಯ ಹೇಳ್ತಾ ಇದ್ರೆ
ಪಾರ್ಲಿಮೆಂಟ್ ಇನಾಗ್ರೇಷನ್ ಮಾಡ್ಲಿಕ್ಕೆ ರಾಷ್ಟ್ರಪತಿ
ಅಲ್ಲ, ನಾನು ಹೇಳಿದೆ,
ಈಗ
ಅಲ್ಲ, ಸತ್ಯ ಹೇಳಿದ್ರೆ ಹೇಳಿ.
ಅಲ್ಲ ಅಲ್ಲ, ಪಾರ್ಲಿಮೆಂಟ್
ದ್ರೌಪದಿ ಮುರ್ಮು, ದ್ರೌಪದಿ
ಅಲ್ಲ ಕೇಳಪ್ಪ, ಇರಿ
ಇನಾಗ್ರೇಷನ್ ರಾಷ್ಟ್ರ ಈ
ಮುರ್ಮು,
ಇರಿ, ಹೇಳ್ತೆ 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 ಹೇಳ್ತೆ.
ದೇಶದ ರಾಷ್ಟ್ರಪತಿಗೆ ಕರೆದಿಲ್ಲ. ಏನ್ ಮಾಡ್ತೀರಿ ನೀವು?
ಅಯೋಧ್ಯೆ ಟೈಮಲ್ಲಿ ಅವ್ರು ಕರೀಲಿಲ್ಲ.
ಇದೇ ನಿಮ್ದು ಸಂವಿಧಾನಕ್ಕೆ ಕೊಡೋ ಗೌರವ,
ರಾಷ್ಟ್ರಪತಿಗಳು ದ್ರೌಪದಿ ಮುರ್ಮು,
ಅಲ್ಲ,
ರಾಷ್ಟ್ರಪತಿ ಕೊಡೋ
ರಾಮನ
ರಾಷ್ಟ್ರಪತಿ ಮಾಡು.
ಗೌರವ ಇದು.
ಪೂಜೆಗೆ ದ್ರೌಪದಿ
ದ್ರೌಪದಿ
ಅಲ್ಲ,
ಮುರ್ಮು ಅವ್ರನ್ನ ಯಾಕೆ
ಮುರ್ಮು
ನಾನು ಹೇಳುದು ಕೇಳಿ, ಒಂದ್ ನಿಮಿಷ ಇರ್ರಿ,
ಕರೀಲಿಲ್ಲ? ಅವ್ರ ಕೈಯಿಂದ ಯಾಕೆ
ಸಂವಿಧಾನದ
ಅಲ್ಲ,
ಪೂಜೆ
ಒಂದ್ ನಿಮಿಷ ಇರಿ, ಒಂದ್ ನಿಮಿಷ
ರಾಷ್ಟ್ರಪತಿಗೆ
ಮಾಡಿಸ್ಲಿಲ್ಲ?
ಇರಿ, ಹೇಳ್ತೇನೆ. ಇರಿ, ನಮ್ಮವರೆಲ್ಲ ಕೂತ್ಕೊಳ್ಳಿ ಸರ್, ನಮ್ಮವ್ರು ಕೂತ್ಕೊಳ್ಳಿ
ಒಬ್ಬ ಹೆಣ್ಮಗಳಿಂದ ಯಾಕೆ ಪೂಜೆ ಮಾಡಿಸ್ಲಿಲ್ಲ?
ರಾಷ್ಟ್ರಪತಿಗೆ ಅವಕಾಶ ಕೊಟ್ಟಿಲ್ಲ.
ಸರ್, ಸರ್ ನಮ್ಮವ್ರು ಕೂತ್ಕೊಳ್ಳಿ ಸರ್, ಸರ್ ಕೂತ್ಕೊಳ್ಳಿ.
ಆ
ಕೇಳಿ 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 ಕೇಳಿ,
ಇಲ್ಲ
ಶ್ರೀರಾಮನ ಪೂಜೆಗೆ
ಸ್ವಲ್ಪ ಕೇಳಿ.
ಅಲ್ಲಲ್ಲ ಕೇಳ್ತೀವಿ,
ಏ ಅಕ್ಕ, ಸುಮ್ಮನೆ ರಕ್ಕ, ಏನೇನೋ
ದ್ರೌಪದಿ ಮುರ್ಮು
ಅದಕ್ಕೋಸ್ಕರ
ಮಾತಾಡಬೇಡ.
ಅವರು
ಬೇಡ.
ನಾನು ಹೇಳುದು
ಇದು ಒಂದ್
ಅನರ್ಹರಾಗಿದ್ರ?
ಕೇಳಿ, ನೀವು ಹೇಳಿದ್ದಕ್ಕೆ ನಾನು ಹೇಳ್ತೇನೆ.
ನಿಮಿಷ ವಿರೋಧ ಪಕ್ಷ ನಾಯಕರೇ, ದ್ರೌಪದಿ ಮುರ್ಮು ಅವರು ಈ ದೇಶದ ಒಂದು ಎಸ್ ಟಿ ರಾಷ್ಟ್ರಪತಿ ಆಗಿರ್ತಕ್ಕಂಥ ನಮ್ಗೆಲ್ಲರೂ ಸಹ ಹೆಮ್ಮೆ. ಅವ್ರನ್ನ ಏನೇನ್ ಮಾಡಿದ್ರಿ ಅಂತ ಹೇಳ್ಬೇಕಾ?
ಏ ತಡೀರಿ, ಹೇಳ್ತೇನೆ ಹೇಳ್ತೇನೆ, ನೀವು ಹೇಳಿ ಹೇಳ್ತೇನೆ ಸರಿ ಕೇಳಿ.
ಅಯೋಧ್ಯದಲ್ಲಿ ಅವ್ರು ಕರ್ಕೊಂಡು ಹೋಗ್ಲಿಲ್ಲ, ಹೊಸ ಪಾರ್ಲಿಮೆಂಟ್ ಉದ್ಘಾಟನೆ ಮಾಡುವಾಗ ಕರ್ಕೊಂಡು ಹೋಗ್ಲಿಲ್ಲ.
ಸಭಾಪತಿಯವರೇ, ಇವ್ರು ಏನಂತ ಹೇಳಿದ್ರೆ, ನಾವು ಮಾಡಿದ ಯಾವ ಒಳ್ಳೆ ಕೆಲಸ ಇವ್ರ ಗಮನಕ್ಕೆ ಬರ್ತಾ ಇಲ್ಲ.
ಅವ್ರದೇ ಜಿಲ್ಲೆ, ಅದ್ರ ಅವ್ರದೇ ಜಿಲ್ಲೆ ಪೂರಿ ಪೂರಿ
ಕೋವಿಡ್ ಅವ್ರು ಏನ್ ಹೇಳ್ತಾರೆ ಗೊತ್ತಾ
ಪಾರ್ಲಿಮೆಂಟ್
ಜಗನ್ನಾಥನ ಹತ್ರ ಹೋದಾಗ ಅಲ್ಲೂ
ನಿಮ್ಗೆ?
ಅವರೇ ಅಡ್ರೆಸ್ ಮಾಡಿದ್ರು.
ಸಹ ಅವ್ರಿಗೆ ಪ್ರವೇಶ ಇರಲಿಲ್ಲ.
ರಾಷ್ಟ್ರಪತಿ ಆಗಿರುವಂತ ಕೋವಿದ್ ಅವರು ಕೇಳಿ, ರಾಷ್ಟ್ರಪತಿ ಆಗಿರುವಂತ ಒಂದ್ ನಿಮಿಷ ರೀ, ರಾಷ್ಟ್ರಪತಿ ಆಗಿರುವಂತ ಕೋವಿದ್ರವರು ಕೇಳಿ, ಇರಿ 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 ಇರಿ
ರಾಷ್ಟ್ರಪತಿಯನ್ನ ಏಕವಚನದಲ್ಲಿ ಉಲ್ಲೇಖ ಮಾಡಿದ್ರು ಅವರು.
ರಾಷ್ಟ್ರಪತಿ ಅಲ್ಲ, ಫೈನಾನ್ಸ್ ಮಿನಿಸ್ಟರ್ನ,
ವ್ಯಕ್ತಪಡಿಸಿ ಆಗಿದೆ ಬಿಡಿ, ಅದು ಮಾತಿನ
ಕೇಳಿ,
ನಿಮ್ಮ ಫೈನಾನ್ಸ್
ಭರದಲ್ಲಿ ಹೇಳ್ತಾರೆ ವಿಷಾದ
ರಾಷ್ಟ್ರಪತಿಯವರು
ಒಂದ್ ನಿಮಿಷ ಒಂದ್ ನಿಮಿಷ.
ಮಿನಿಸ್ಟರ್ನ
ದ್ರೌಪದಿ ಮುರ್ಮು ಅವರನ್ನು ಕೂಡ
ವ್ಯಕ್ತಪಡಿಸಿದ್ದಾಗಿದೆ.
ರಾಷ್ಟ್ರಪತಿ
ಆದ್ರೆ
ಏಕವಚನದಲ್ಲಿ ಮಾತಾಡಿದ್ದಾರೆ ಅವರು.
ಕೇಳಿ, ರಾಷ್ಟ್ರಪತಿ
ದ್ರೌಪದಿ ಮುರ್ಮು ಅವರನ್ನ
ನನ್ನ ಹತ್ರ ರೆಕಾರ್ಡ್
ಕೋವಿದ್ರವರು
ನೇಮಕ
ಇದೆ ಅವರು
ಸಭಾಪತಿಯವರೇ,
ಮಾಡಿ ನಾಮಕ
ಏಕವಚನದಲ್ಲಿ ಮಾತಾಡಿದವರ ಬಗ್ಗೆ.
ಇರಿ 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 ಅಕ್ಕ ಇರಿ, ರಾಜ್ ಇರಕ್ಕ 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 ಇರಕ್ಕ, ಮತ್ತೆ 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 ಮಾತಾಡೋಕ.
ಇಟ್ಟಿದ್ರಿ, ಅವರಿಂದ ಆಗ್ಬೇಕಾದ ಕೆಲ್ಸಕ್ಕೆ ಅವರನ್ನ ಬಳಸ್ಕೊಳ್ದೆ ಅವ್ರಿಗೆ ಅವಮಾನ ಮಾಡಿದಿರಿ.
ಈಗ ಕೇಳಿ, ರಾಷ್ಟ್ರಪತಿ ಕೋವಿದ್ರವರು ರಾಷ್ಟ್ರಪತಿಯಾಗಿ ರಾಷ್ಟ್ರಪತಿ ಭವನದ ಮೇಲ್ಛಾವಣಿಗೆ ಹೋಗ್ತಾರೆ. ಮಾಡಿ ಹೋದಾಗ ಅವ್ರು ಹೇಳಿದ್ರಂತೆ, ಇಲ್ಲಿ ಮಳೆಯ ಹನಿಗಳು ಬೀಳುತ್ತನ್ನು ನಾನು ನೋಡಿದಾಗ ನನ್ನ ಎಳೆಯ ದಿನಗಳಲ್ಲಿ ನನ್ನ ಮನೆಗೆ ಛಾವಣಿ ಇರಲಿಲ್ಲ, ಆ ಛಾವಣಿಯ ನೆನಪಾಯ್ತು, ಛಾವಣಿಯಿಂದ ಮನೆಯ ನೆನಪಾಯ್ತು. ಅಂಥವ್ರನ್ನ ರಾಷ್ಟ್ರಪತಿ ಮಾಡಿದ್ದು ಭಾರತೀಯ ಜನತಾ ಪಕ್ಷ, ಅಂಥವ್ರನ್ನ ರಾಷ್ಟ್ರಪತಿ ಮಾಡಿದ್ದು.
ಮಾಡಿ ಯಾವ ರೀತಿ ಉಪಯೋಗ ಮಾಡಿ ಯಾವ ರೀತಿ ಉಪಯೋಗ ಮಾಡ್ಕೊಂಡ್ರು ಗೊತ್ತ ಜನರಿಗೆ.
ಕೇಳಿಯಪ್ಪ, ಕೇಳಿ ಕೇಳಿ, ಅಂಥವ್ರನ್ನ ರಾಷ್ಟ್ರಪತಿ ಮಾಡಿದ್ದು.
ಅಲ್ಲ, ಅವ್ರು ರಾಷ್ಟ್ರಪತಿ ಮಾಡಿ
ನಾನು ಕೇ ಮಾತಾಡುವ
ಅದು ಒಪ್ಕೊಂಬಿಡಿ, ಹೊರಗಡೆನೂ
ಯಾವ ರೀತಿ ಉಪಯೋಗ ಮಾಡ್ಕೊಂಡ್ರಿ, ಯಾವ ರೀತಿ
ಅಲ್ಲ ನಿಮಗೆ
ನಿಲ್ಸಿದ್ರಲ್ಲ ಬಿಡಿ,
ಗೌರವ ಕೊಟ್ಟರು ದೇಶದ ಜನರಿಗೆ ಗೊತ್ತಿದೆ,
ಈಗ ಇಲ್ಲಿ ಏನಾಗಿದೆ
ಹೊರಗಡೆ ಹೊರಗಡೆನೂ ನಿಲ್ಸಿದ್ರೆ
ಇಡೀ ದೇಶದ ಜನರಿಗೆ
ಸಭಾಪತಿಯವರೇ,
ಬಿಡಿ.
ಗೊತ್ತಿದೆ ಆ ರಾಷ್ಟ್ರಪತಿಗೆ ಯಾವ ರೀತಿ ಅಗೌರವ ಮಾಡಿದ್ರು ಅಂತ ಹೇಳಿ.
ಈಗ ಇಲ್ಲಿ ಅಲ್ಲ ಒಂದ್ ನಿಮಿಷ ಇರಕ್ಕ, ಈಗ ಕೇಳಿ ಕೂರಿ
ಎಲ್ಲ ಹಂತದಲ್ಲಿ ಅಗೌರವ ಮಾಡಿದ್ರಿ ನೀವು.
ರಾಮ ಮಂದಿರ
ನಿಂತ್ಕೊಳ್ಳಿ.
ಒಂದ್ ನಿಮಿಷ, ಒಂದ್ ನಿಮಿಷ ರೀ, ಎಲ್ಲೆಲ್ಲಿ ಮಾತಾಡೋದು, ಮಾತನ್ನು ಎಲ್ಲೆಲ್ಲಿ ತಗೊಂಡೋಗ್ಬೇಡಿ.
ನಿಮ್ಮವ್ರದ್ದು ನಡಿಬೇಕು, ನಿಮ್ಮ ಕ್ಯಾಪ್ಟನ್ ನಡಿಬೇಕು, ಯಾರ್ದು ನಡಿಬಾರ್ದಲ್ಲೇ. ಅದಕ್ಕಾಗಿ ರಾಜ್ಯದ ಇಪ್ಪತ್ತಾರು
ವಿರೋಧ ಪಕ್ಷದವ್ರೆ,
ಅಯ್ಯೋ ಅಕ್ಕ, ಯಾಕೆ ಯಾಕೆ ಅಂತ ಏನು
ಇಪ್ಪತ್ತಾರು ಲೋಕಸಭಾ
ವಿರೋಧ ಪಕ್ಷದ
ಮಾಡಿ
ಸದಸ್ಯರು ಬಾಯಿ ಬಿಚ್ಚಿದಲ್ಲ,
ನಾಯಕರೇ, ವಿರೋ
ಇದೆಂತ ಗಂಡಂತ್ರ? ಅಲ್ಲ ಕೇಳಿ, ಸ್ವಲ್ಪ
ಇಪ್ಪತ್ತಾರು ಸದಸ್ಯರು
ವಿರೋಧ ಪಕ್ಷದ ನಾಯಕರೇ,
ಕೇಳಿ, ಕೇಳಿ.
ಬಾಯಿ ಬಿಚ್ಚಿದೆ ನೋಡಿಲ್ಲ ಆರು ವರ್ಷದಲ್ಲಿ, ಐದು ವರ್ಷದಲ್ಲಿ.
ವಿರೋಧ ವಿರೋಧ ಪಕ್ಷದ ನಾಯಕರೇ, ನಾವು ನಿಮ್ಗೆ ಧನ್ಯವಾದಗಳನ್ನ ಹೇಳ್ತೀವಿ
ಬರೀ
ಯಾಕೆ
ನಿಮ್ಮ ಕೇಂದ್ರ ಸರ್ಕಾರದವ್ರು. ಯಾಕಂದ್ರೆ ರಾಮನಾಥ್ ಕೋವಿಂದ್ ಅಂತವ್ರನ್ನು ಸಹ ರಾಷ್ಟ್ರಪತಿ ಮಾಡಿದ್ದೀರಿ, ನಾವು ಸಹ ಕೆ ಆರ್ ನಾರಾಯಣ್ ಅಂತ ರಾಷ್ಟ್ರಪತಿಗಳನ್ನು ಸಹ ಮಾಡಿದ್ವಿ. ನಮ್ಗೆ ಅದರಲ್ಲ ನಮ್ ಅದ್ರದ್ದು ಅಭ್ಯಂತರ ಏನಿಲ್ಲ, ಅದ್ರ ಬಗ್ಗೆ ನಮ್ದು ಚಕಾರ ಸಹ ಎತ್ತೋದಿಲ್ಲ. ಆದರೆ ಅವ್ರು ಕೊಡ್ತಕ್ಕಂಥ ಗೌರವ, ಪೂರಿ ಜಗನ್ನಾಥ್ ಟೆಂಪಲ್ ದೇವಸ್ಥಾನಕ್ಕೆ ಹೋದಾಗ ಅವ್ರು ಹೊರಗಡೆ ನಿಲ್ಲಿಸಿದಾಗ ಸರ್ಕಾರ ಏನ್ ಮಾಡ್ತು ಅಂತ ನಾ ಕೇಳ್ತಾ ಇದ್ದೀನಿ.
ಯಾರು ಹೇಳಿದ್ ನಿಮ್ಗೆ ಇದೇ ಕಟ್ಟುಕತೆ ಅಂತ ಹೇಳುದು?
ಅಲ್ಲಿ ಡಬಲ್ ಡಬಲ್ ಇಂಜಿನ್ ಸರ್ಕಾರ ಇರಿ.
ಸರ್, ರಾಷ್ಟ್ರಪತಿನೊಬ್ರು ಯಾರು ಅಡ್ಡಾಕ್ತಾರೆ? ಸಾಮಾನ್ಯ ಜ್ಞಾನ ಬೇಡುವ, ಸಾಮಾನ್ಯ ಜ್ಞಾನ ಬೇಡುವ. ನೀವು ಹತ್ತು ಹನ್ನೊಂದು
ನಿಲ್ಸಿಲ್ಲ, ಅದೆಲ್ಲ ಸುಳ್ಳು.
ಸೊ ಆದ್ರಿಂದ
ಕಾಯಂ ಸುಳ್ಳು ಹೇಳ್ತಾ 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 ಹೌದಂತ ತಿಳ್ಕೊಳ್ಳುವವರೆಗೆ ಸುಳ್ಳು ಹೇಳುದ?
ನೀವು ಸುಳ್ಳು ಹೇಳಿದ್ರು, ಸುಳ್ಳು ಹೇಳಿದ್ರಲ್ಲಿ ನಂಬರ್
ರಾಷ್ಟ್ರಪತಿಗಳಿಗೆ
ಇಲ್ಲ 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 ಇಲ್ಲ,
ಒನ್.
ಬಿಡದೆ ಇರೋದು
ವಾಸ್ತವಿಕ ಇಲ್ಲ.
ಅದು ಬ್ರ್ಯಾಂಡ್ ಆಗಿದೆ, ಇಡೀ
ಕೊಪ್ಪಳಲ್ಲಿ ಒಬ್ಬ
ಸತ್ಯಕ್ಕೆ
ಪ್ರಪಂಚದಲ್ಲೇ ಬ್ರ್ಯಾಂಡ್ ಆಗಿದೆ.
ಹುಡುಗನಿಗೆ ಬಿಡ್ತಾರೇನು?
ದೂರ ಆದಂತ ಮಾತುಗಳನ್ನ ಆಡೋದಿಲ್ಲ ಸಭಾಪತಿಯವರೇ, ನಮ್ದೇನು ಇಲ್ಲ.
ಸುಳ್ಳು ಹೇಳಿದ್ರು ಯಾರಂದ್ರೆ ಬಿಜೆಪಿ ಅವರು ಅಂತೇಳಿ.
ಕೇಳಿ, ನಿಮ್ಮ ನಿಮ್ಮ ಪಾರ್ಟಿಯ ಸಾಮಾಜಿಕ ನ್ಯಾಯದ ಬಗ್ಗೆ ನನಗೂ ಕೂಡ ಗೌರವ ಇದೆ.
ಸುಳ್ಳು ಅಂದ್ರೆ ನೀವು ಸ್ಟ್ಯಾಂಪ್ ಆಗಿದೆ
ಎಲ್ಲಿ ಗೊತ್ತಾ ನಿಮಗೆ? ಮೊನ್ನೆ ಒಂದ್ಸರ್ತಿ ನಿಮ್ಮ I N D A ಇತ್ತಲ್ಲ, ಈಗ ಈಗ ನೀವು ಅದು ಒಡೆದೋಗಿರ್ಬೋದು, ಒಟ್ಟಾಗ್ಬೋದು, ನಂಗೆ ಸಂಬಂಧಪಟ್ಟ ವಿಚಾರ ಅಲ್ಲ. I N D A ಒಬ್ಬರದ್ದು ಹೇಳಿ, ಒಬ್ಬರು ಹೇಳ್ತಾರೆ, ಆ ಇಂಡಿಯಾ, ಆ ಸರಿ ಸರಿ ಅದಪ್ಪ, ನೀವು ಇಂಡಿಯಾ ಅಂತೀರಿ, ನಾವು I N D A ಅಂತೇವೆ, ಅಗಟ್ಟಿಲ್ಲ.
ಇಂಡಿಯಾ ಇಂಡಿಯಾ
ಒಬ್ಬರು ಹೇಳಿದ್ರು ಅದರಲ್ಲಿ ದೊಡ್ಡವರೊಬ್ಬರು, ಮುಂದಿನ ಪ್ರಧಾನಿ ಪರಿಶಿಷ್ಟ ದಲಿತ ನಾಯಕನಾಗಿರುವಂಥ ಮಲ್ಲಿಕಾರ್ಜುನ್ ಖರ್ಗೆ ಅವ್ರನ್ನ ಮಾಡೋಣ ಅಂತೇಳಿ. ನನಗೆ ನಮಗೆ ನಾವು ಹೆಮ್ಮೆ ಪಟ್ಟು
ನಾವೇನ್ ಕಣ್ಣಲ್ಲಿ ನೀರು ಹಾಕೊಂಡ್ವಾ?
ಇಲ್ಲ, ಹಾಕಿಲ್ಲ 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 ಹಾಕಿಲ್ಲ
ನಾವು ಕರ್ನಾಟಕ ರಾಜ್ಯದವರು ಬಹಳ ಸಂತೋಷ ಆಯ್ತು. ಕರ್ನಾಟಕ ರಾ ಕಾಂಗ್ರೆಸ್ ಪಕ್ಷದವ್ರು ಯಾರು ವಿರೋಧ ಮಾಡಲಿಲ್ಲ.
ಅಲ್ಲ,
ಮಾಡಿದ್ದಾರೆ.
ಅತಿ ಅತಿ ಹೆಚ್ಚಿನ ಬಹುಮತದಿಂದ ಅವ್ರನ್ನ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾಗಿ ಮಾಡಿದ್ದೀವಿ.
ಕೇಳಿ ಕೇಳಿ ಅಲ್ಲ
ನೀವ್ಯಾರಾದ್ರೂ ಅಧ್ಯಕ್ಷರಾಗಿ ಮಾಡಿದ್ದೀರಾ?
ನಿಮ್ಮ ನಿಮ್ಗೆ ಆ
ಅಲ್ಲ
ದಲಿತರನ್ನ ಯಾರಾದ್ರೂ
ತಾಕತ್ತೈತೆ
ಕೇಳಿ,
ಅಧ್ಯಕ್ಷರು ಮಾಡಿದ್ದೀರಾ ನೀವು?
ಅಲ್ಲ ನಿಮ್ಗೆ? ಅಲ್ಲ, ಆಲ್ ಇಂಡಿಯಾ ಕಾಂಗ್ರೆಸ್
ನೀವು
ನಿಮ್ಮ
ಪ್ರೆಸಿಡೆಂಟ್ ಮಾಡಿದ್ವಿ,
ಅಲ್ಲ, ನಾನು ಹೇಳಿದ್
ಸಂಘಟನೆಗಳಲ್ಲಿ ಯಾರಾದ್ರೂ ದಲಿತರು ಮಾಡಿದ್ದೀರಾ?
ಅತಿ ಹೆಚ್ಚು ಮತಗಳು ಬಂದ ಓಟ್ ಹಾಕಿ
ಇಲ್ಲ.
ನಾನು ಹೇಳಿದ್ದು
ನಾವು ನಾಲ್ಕು ತಂದ್ವಿ.
ಆದ್ರಿಂದ
ನಿಮ್ಗೆ ಆ ತಾಕತ್ತೈತೆ? ನಿಮ್ ಬಾಯಿ ಬಿಚ್ಚಲಿಕ್ಕೆ ಐತೆ
ಅಲ್ಲ.
ಸಾಧ್ಯನೇ ಇಲ್ಲ, ಸಾಧ್ಯನೇ ಇಲ್ಲ.
ನಿಮ್ಗೆ? ನಿಮ್ ಕ್ಯಾಪ್ಟನ್ ಮುಂದೆ ನಿಮ್ಗೆ ಬಾಯಿ ಬಿಚ್ಚಲಿಕ್ಕೆ ಐತೆ?
ಆಮೇಲೆ ಕೂತ್ಕೊಳ್ಳಿ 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 ಕೂತ್ಕೊಳ್ಳಿ, ಬೇಡ, ಅವ್ರು ಮಾತಾಡ್ತಾರೆ ಅವ್ರು ಮಾತಾಡ್ತಾರೆ.
ವಿರೋಧ ಪಕ್ಷ ನಾಯಕರೇ, ಪ್ರಶ್ನೆ ಪ್ರಶ್ನೆ ಕೊಪ್ಪಳಲ್ಲಿ ಒಂದ್ ನಿಮಿಷ, ಒಂದೇ ನಾನು ಮುಗಿಸ್ತೀನಿ.
ನಾನು ನೀವು ಕಣ್ಣೀರು ಹಾಕಿದ್ದೀರಿ ಅಂತ ನಾನು ಹೇಳಲಿಲ್ಲ.
ಬಾಯಿ ಬಿಚ್ಚಲಿಕ್ಕಿಲ್ಲ ನಿಮ್ಗೆ.
ಹಾ,
ಕೊಪ್ಪಳಲ್ಲಿ ಅವ್ರಿಗೆ ಯಾರಿಗೋ ಪಾಪ ಹೋಟ್ಲಲ್ಲಿ ಬಿಡ್ಲಿಲ್ಲ ಅಥವಾ ಹೇರ್ ಕಟ್ ಮಾಡಕ್ ಬಿಡ್ಲಿಲ್ಲ ಪ್ರಶ್ನೆ ಅಲ್ಲ.
ಇಲ್ಲಿ ಮಾತಾಡ್ತೀರ ಅಷ್ಟೇ, ಅಲ್ಲಿ ಬಾಯಿ ಬಿಚ್ಚೋದಿಲ್ಲ ನೀವು.
ರಾಷ್ಟ್ರಪತಿಗಳ ಪರಿಸ್ಥಿತಿನೇ ಆದಾಗ ಒಬ್ಬ ಸಾಮಾನ್ಯನ ಪರಿಸ್ಥಿತಿ ಏನಾಗುತ್ತೆ ಅನ್ನೋದು ನೀವು ಯೋಚನೆ ಮಾಡಬೇಕು.
ಅದು ನೀವು ಸೃಷ್ಟಿ ಮಾಡುದದ್ನ ಸೃಷ್ಟಿ ಅದು. ಇವತ್ತು ಹರಿಪ್ರಸಾದ್ ಬಿಟ್ರೆ ಕೇಳಿ ಸಭಾಪತಿಯವರೇ, ಈ ಸುದ್ದಿಯನ್ನ ರಾಷ್ಟ್ರಪತಿಗೂ ಅಡ್ಡಾಕಿದ್ದಾರೆ ಅನ್ನುವಂತ ಸುದ್ದಿ ಇದೆಯಲ್ಲ, ಈ ಸುದ್ದಿಯನ್ನು ಹರಿಪ್ರಸಾದ್ ಬಿಟ್ರೆ ಭಾರತ ದೇಶದ ಮತ್ತೊಬ್ಬ ಪ್ರಜೆ ಹೇಳಲಿಲ್ಲ, ಯಾರು ಹೇಳಲಿಲ್ಲ.
ಇದು ಕಾಂಗ್ರೆಸ್ ಬಿಜೆಪಿ ಅಲ್ಲ, ಇದು ಕಾಂಗ್ರೆಸ್ ಬಿಜೆಪಿ ಅಲ್ಲ, ಇದು ಸಾಮಾಜಿಕ ಪಿಡುಗು ಇದು.
ನಾನು ಸೃಷ್ಟಿ ಅಲ್ಲ.
ಯಾವುದು ಯಾವುದು
ಈ ನಿಮಗೆ ಒಬ್ಬ ರಾಷ್ಟ್ರಪತಿ ಆಗಿದ್ದವರಿಗೆ ರಾಷ್ಟ್ರಪತಿ ಆಗಿದ್ದವರಿಗೆ ಯಾವ್ದಾದ್ರೂ ಒಂದು ಧಾರ್ಮಿಕ ಕೇಂದ್ರದಲ್ಲಿ ಅಡ್ಡಾಗ್ತಾರೆ ಅಂದ್ರೆ ಈ ಸುದ್ದಿಯನ್ನ ಹರಿಪ್ರಸಾದ್ ಹೇಳಿದ್ ಬಿಟ್ರೆ ಭಾರತ ದೇಶದ ಯಾವ ಇದರಲ್ಲೂ ಕೂಡ ನೋಡಿ ನೋಡಿಲ್ಲ ನಾನು.
ಅದೇ ಹೇಳೋದಿಲ್ಲ ನೀವು,
ಇರಿ ಇರಿ,
ಹಾಗಾಗಿ ನಾನು ನಿಮ್ಗೆ ವಿನಂತಿ ಮಾಡ್ತೇನೆ, ನಿಲ್ಲಿ
ಹೇಳೋದಂಗೆ ಮಾಡ್ತೀರಿ ನೀವು. ಅಲ್ಲ, ಯಾರಾದ್ರೂ ಹೇಳಿದ್ರೆ ಅವ್ರಿಗೆ ಇ ಡಿಯೋ
ವಿರೋಧ ಪಕ್ಷ ನಾಯಕರೇ,
ನಿಲ್ಲಿ.
ಸಿ ಬಿ ಐಯೋ ಇನ್ನೊಬ್ಬರು.
ಬೋಸರಾಜ್ ಅವರೇ, ಬ- ಬ- ವಿರೋಧ ಪಕ್ಷದ
ಎಲ್ಲ ಮುಗಿಸ್ತೀರ ಅವ್ರಿಗೆ
ನಿಲ್ಲಿ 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 ನಿಲ್ಲಿ
ನಾಯಕರೇ, ವಿರೋಧ ಪಕ್ಷದ ನಾಯಕರೇ, ಇವತ್ತು ಸಭಾ ಈ ಸಭೆಯಲ್ಲಿ ನಾನು ಹೇಳ್ ನೇರವಾಗಿ ಹೇಳ್ತಾ ಇದ್ದೀನಿ ಬೋಸರಾಜ್ ಅವರೇ,
ಕಾಲು ಕತ್ತರಿಸಿ. ನಿಮ್ಮ ಹತ್ರ ಇಟ್ಕೊಂಡಿದ್ರಲ್ಲ ಕೈಯಾಗಿ ಆ ಇ ಡಿ ಅವರು, ಸಿ ಬಿ I ಅವರು, ಇನ್ಕಮ್ ಟ್ಯಾಕ್ಸ್ ಅವರು,
ಸಭಾಪತಿಯವರೇ,
ಅಕಸ್ಮಾತ್
ಅವ್ರು ಇಮಿಡಿಯೇಟ್ಲಿ ಓಡಿಸ್ತಾರೆ ಅವ್ರ
ಆಯ್ತು,
ಏನಾದ್ರೂ ನಾನು ಹೇಳಿರೋದು
ಮನೆಗೆ.
ಖರ್ಗೆ ಖರ್ಗೆ ಅವ್ರ ಬಗ್ಗೆ ಬರೋಣ.
ಸತ್ಯಕ್ಕೆ ದೂರವಾಗಿದ್ರೆ, ನಾನು ಹೇಳೋದು ಸತ್ಯಕ್ಕೆ
ನಾನು ಹೇಳಿದೆ
ದೇಶದ ಇತಿಹಾಸದಲ್ಲಿ ಎಲ್ಲಾರ್ದು
ದೂರವಾಗಿದ್ರೆ ನಾನು
ಅಲ್ಲ,
ಮಾಡ್ತಾ ಇದ್ರಿ ನೀವು,
ರಾಜೀನಾಮೆ ಕೊಟ್ಟು ಹೋಗಕ್ಕೆ ತಯಾರಿದ್ದೀನಿ.
ಕೇಳಿ ಕೇಳಿ, ಅಲ್ಲ ನೀವು ಬೇಡ,
ದೇಶದ ಇತಿಹಾಸದಲ್ಲಿ ಎಲ್ಲಾರ್ದು ಮಾಡ್ತಾ ಇದ್ರಿ.
ರಾಮನಾಥ್ ಕೋವಿಂದ್ ಅವ್ರಿಗೆ ದೇವಸ್ಥಾನದಲ್ಲಿ ಬಿಟ್ ಬಿಟ್ಟಿಲ್ಲ ಅನ್ನೋದು ಸತ್ಯಕ್ಕೆ ದೂರ ಆದ್ರೆ ನಾನು ಈ ಸದನಕ್ಕೆ ರಾಜೀನಾಮೆ ಕೊಟ್ಟು ಹೋಗ್ತೀನಿ.
ಅಲ್ಲಲ್ಲ ಇಲ್ಲ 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 ಈಗ ಸಭಾಪತಿಯವರು ಸಭಾಪತಿಯವರೇ ಕೇಳಿ ಕೇಳಿ ಒಂದ್ ನಿಮಿಷ ಒಂದ್ ನಿಮಿಷ.
ಅದೇ ತರ ತಾವು ಏನಾದ್ರೂ ಜವಾಬ್ದಾರಿ ತಗೋತೀರಾ?
ಹರಿಪ್ರಸಾದ್ ರಾಜೀನಾಮೆ ಕೊಡೋದು ಬೇಡ. ಯಾಕಂದ್ರೆ ರಾಜೀನಾಮೆ ಎಂ ಎಲ್ ಸಿಗಳು ರಾಜೀನಾಮೆ ಕೊಟ್ಟರೆ ಸರ್ಕಾರ ಗಂಭೀರ ತಗೊಳ್ಳೋದಿಲ್ಲ. ಯಾಕಂದ್ರೆ ಅದು ಅದು ಸರ್ಕಾರದ ಮೇಲೆ ಪ್ರಭಾವ ಬೀರುದಿಲ್ಲ.
ಪ್ರಶ್ನೆ ಸರ್ಕಾರದಲ್ಲ, ಸಾಮಾಜಿಕ ನ್ಯಾಯದ ಹೋರಾಟದ ಪರವಾಗಿ ನಾನು ಮಾತಾಡ್ತಾ ಇರೋದು, ಸಾಮಾಜಿಕ ನ್ಯಾಯದ ಪರವಾಗಿ ಹೋರಾಟ ಮಾಡ್ತಕ್ಕಂಥದ್ದು.
ಅಲ್ಲ, ನಾನು ಹೇಳಿದೆ, ನಾನು ನಾನು ಹೇಳಿದೆ. ಮತ್ತೆ ಹರಿಪ್ರಸಾದ್ ಅಂತ ಹರಿಪ್ರಸಾದ್ ಅಂತ ಕೇಳಿ ಸರ್, ಹರಿಪ್ರಸಾದ್ ರಾಜೀನಾಮೆ ಕೊಡೋದು ಬೇಡ, ಹರಿಪ್ರಸಾದ್ ಅಂತ ಜಗಳಗಂಟ ಒಬ್ಬ ಯೋಗ್ಯ ನಾಯಕ ನಮ್ಗೆ ಬೇಕು ಅನ್ನೋ ಕಾರಣಕ್ಕೆ ನೀವು ಜಗಳ ಜಗಳಗಂಟ ಜಗಳಗಂಟ ಅಲ್ಲ ಬೇಕು ನಮಗೆ, ನಮಗೆ ಬೇಕು, ಆ ಕಾರಣಕ್ಕೆ ಹೇಳ್ತೀನಿ.
ಜಗಳ ಗಂಟ.
ಹೇಳಿ ಹೇಳಿ.
ಅವರು ಜಗಳ ಗಂಟನ ಇದ್ದದ್ದಿದ್ದ ಹಾಗೆ ಕೇಳಿದ್ರೆ, ಹಕ್ಕುಗಳನ್ನ ಪ್ರತಿಪಾದನೆ ಮಾಡಿದ್ರೆ ಜಗಳ ಗಂಟನ?
ಏ ಉಮಕ್ಕ, ಮಾನ್ಯ ಅಧ್ಯಕ್ಷರೇ, ಈಗ ರಾಷ್ಟ್ರ ಮಟ್ಟ.